ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಏನೋ ವಿಷಯ ಏನಪ್ಪ ಅಂತಂದರೆ, ಬೆಳಗ್ಗೆ ಸಂಜು ವೆಡ್ಸ್ ಗೀತಾ 2ನ ನೋಡ್ಕೊಬಂದೆ. ಸಿನಿಮಾ ಓಕೆ, ನನಗಿಷ್ಟ ಆಯ್ತು, ನನಗೆ ಪರ್ಸ್ನಲಿ ಇಷ್ಟ ಆಯಿತು. Sanju weds Geetha 1 Geetha 2 compare ಮಾಡಿದ್ರೆ ನಂಗೆ ಗೀತಾ 1ನೇ ಇಷ್ಟ. ಗೀತಾ 2 ಅಲ್ಲಿ ರಮ್ಯಾ ಅವರ ಪಾತ್ರ ಅದೆಷ್ಟು ನ್ಯಾಯ ಒದಗಿಸಿದ್ರು ಅಂದರೆ, ಇದು ಬೇರೆ ಕಂಪ್ಲೀಟಾಗಿ ಬೇರೆ ಸೀಕ್ವೆಲ್ಲು ಪ್ರೀಕ್ವೆಲ್ ಆ ಥರ ಎಲ್ಲ ಏನೂ ಇಲ್ಲ ಇದರಲ್ಲಿ. ಇದೇ ಕಂಪ್ಲೀಟ್ ಫ್ರೆಶ್ ಸ್ಟೋರಿ. ಆ್ಯಂಡ್ ಇದರಲ್ಲಿ ಈ ಸಿನಿಮಾ ಯಾವುದ್ರ ಬಗ್ಗೆ ಮಾಡಿದ್ದಾರೆ ಅಂತಂದರೆ, ಒಂದು ಇಡ್ಲಿ ಬಗ್ಗೆ ಮಾಡಿದ್ದಾರೆ. ಆ ಇಡ್ಲಿ ಏನದು, ಇಡ್ಲಿ ಯಾವ ಊರು, ಇಡ್ಲಿ ಎಲ್ಲಿ, ಇಡ್ಲಿ ಆಮೇಲೆ ಇಡ್ಲಿ ಸುತ್ತ ನಡೆಯೋ ಲವ್ ಸ್ಟೋರಿ ಏನು, ಇಡ್ಲಿ ತುಪ್ಪ ಏನು ಜೇನುತುಪ್ಪ ಜೊತೆ ತಿಂತೀರಾ, ವಿಷದ ಜೊತೆ ತಿಂತೀರಾ, ನಿಮಗೆ ಬಿಟ್ಟಿದ್ದು. ಸೊ ಒಟ್ಟಿನಲ್ಲಿ ಇಡ್ಲಿ ಸುತ್ತ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಅಂತೂ ಮಾಡಿದ್ದಾರೆ. ಆ್ಯಂಡ್ ನನಗೆ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಅಂತಂದರೆ ಲೊಕೇಶನ್ಸು. ಆ್ಯಂಡ್ ಕೆಲವೊಂದು ಕಡೆ ಲೊಕೇಶನ್ಸ್ ಅಂತೂ ತುಂಬ ಸಕ್ಕತ್ತಾಗಿ ತೆಗೆದಿದ್ದಾರೆ. ಆ್ಯಂಡ್ ಸ್ಕ್ರೀನ್ ಪ್ರೆಸೆನ್ಸ್ ಅವ್ರದ್ದು, ಇವ್ರದ್ದು ಕಿಟ್ಟಿ ಅವ್ರದ್ದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನ್ನ ಸ್ಟೋರಿ ಏನು ಬಿಟ್ಕೊಡಲ್ಲ, ಬಟ್ ಒಂದು ಲೈನಲ್ಲಿ ಹೇಳಬೇಕು ಅಂತಂದರೆ, ಒಂದು ಇಡ್ಲಿ ಸುತ್ತ ನಡೆಯೋ ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತಿದ್ದು. ಆ್ಯಂಡ್ ಇಂಟರ್ವಲ್ ಟೈಮಲ್ಲಿ ನಿಮಗೆ ಒಂದು ಟ್ವಿಸ್ಟ್ ಸಿಗುತ್ತೆ, ಲವ್ ಸ್ಟೋರಿಲಿ ಈ ಥರನೂ ಇರುತ್ತಾ ಅಂದರೆ, ಲವ್ ಸ್ಟೋರಿಲಿ ಹೆಂಗೆ ಅಂತಂದರೆ ಮೋಸ ಮಾಡ್ತಾರಾ, ಇಲ್ಲ ಅದು ಜಸ್ಟ್ ಕಲ್ಪನೆನಾ, ಇಲ್ಲ ಜಸ್ಟ್ ಆ ಟೈಮ್ಗೆ ಲವ್ ಸ್ಟೋರಿಲಿ ಟ್ವಿಸ್ಟ್ ಏನಾದ್ರು ಸಿಗುತ್ತಾ ಅಂತ. ಆ್ಯಂಡ್ ನನಗೆ ಸ್ಕ್ರೀನ್ ಪ್ರೆಸೆನ್ಸಲ್ಲಿ ಅಂದರೆ ಸ್ಕ್ರೀನ್ ಪ್ರೆಸೆನ್ಸ್ ಅಲ್ಲ, ಕೆಲವೊಂದು ಕ್ಯಾಮಿಯೋ ಸೀನ್ಸ್ ಇದ್ದಾವೆ. ರಂಗಾಯಣ ರಘು ಏನಕ್ಕೆ ಬಂದರು ಅಂತ ಅರ್ಥ ಆಗಲಿಲ್ಲ. ಆಮೇಲೆ ರಾಗಿಣಿ ದ್ವಿವೇದಿ ಏನಕ್ಕೆ ಬಂದರು ಅದು ನಂಗೆ ಅರ್ಥ ಆಗಲಿಲ್ಲ. ಅದು ಬಿಟ್ಟು ರಚಿತಾ ರಾಮ್ ಅವರು ತುಂಬ ಚೆನ್ನಾಗಿ ಕಾಣಿಸಿದ್ದಾರೆ ಸ್ಕ್ರೀನಲ್ಲಿ. ಆ್ಯಂಡ್ ಕೆಲವೊಂದು ಅನ್ನೆಸೆಸರಿ ಸಾಂಗ್ಸ್ ಇನ್ಕಂಪ್ಲೀಟ್ ಥರ ಫೀಲ್ ಆಯ್ತು ನನಗೆ. ಅಂದರೆ ಸಾಂಗ್ಸು ಫುಲ್ಲು ಹೆಂಗೆ ಅಂತಂದರೆ, ಸಾಂಗ್ ಸ್ಟಾರ್ಟ್ ಆಗಿ ಎಂಡಿಂಗು ಆಗ್ತಾ ಇರಲಿಲ್ಲ. ಹೆಂಗೆ ಅಂತಂದರೆ, ಎಂಡಿಂಗ್ ಅಂತ ಸಾಂಗ್ ಎಂಡ್ ಆಯಿತು ಅಂತ ಅನಿಸ್ತಾನೆ ಇರಲಿಲ್ಲ. ಸಡನ್ನಾಗಿ ಸೀನ್ ಬರೋದು, ಸಾಂಗ್ ಮಧ್ಯದಲ್ಲೇ ಸೀನ್ ಬರೋದು, ಸಾಂಗ್ ಎಂಡ್ ಆಯಿತು ಅಂತ ಆಮೇಲೆ ರಿಯಲೈಸ್ ಆಗುತ್ತೆ. ಸೊ ಅದೊಂದು ಸ್ವಲ್ಪ ನನಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಸ್ಟೋರಿ ಟೆಲ್ಲಿಂಗ್ ಅಂತಾರಲ್ಲ, ಕೆಲವೊಂದು ಕಡೆ ಈಗ ಸೀನ್ ನಡೀತಾ ಇರುತ್ತೆ, ಯಾವುದೋ ಸೀನ್ ನಡೀತಾ ಇರುತ್ತೆ, ಸೆಂಟ್ರಲ್ಲಿ ಯಾವುದೋ ಸ್ಟೋರಿ ಟೆಲ್ಲಿಂಗ್ ಸೀನ್ ಬಂದ್ಬಿಡುತ್ತೆ. ಯಾವುದು ಸ್ಟೋರಿ ಟೆಲ್ಲಿಂಗು ಯಾವುದು ರಿಯಾಲಿಟಿ ಅನ್ನೋ ಸ್ವಲ್ಪ ಕನ್ಫ್ಯೂಷನ್ ಇದೆ. ಅದು ಬಿಟ್ಟು ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ರಚಿತಾ ಮತ್ತು ಕಿಟ್ಟಿ ಅವ್ರದ್ದು ತುಂಬ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನನಗೆ ಓವರಾಲ್ ಇಷ್ಟ ಆಯಿತು. ಬಟ್ ಇಡ್ಲಿ ಲವ್ ಸ್ಟೋರಿ ಏನಂತ ತಿಳ್ಕೊಬೇಕು ಅಂದರೆ, ನೀವು ತುಪ್ಪದಲ್ಲಿ ತಿಂತೀರಾ ವಿಷದಲ್ಲಿ ತಿಂತೀರಾ ಅದು ನಿಮಗೆ ಬಿಟ್ಟಿದ್ದು. ಅದನ್ನ ನೋಡಬೇಕು, ಇಡ್ಲಿಗೋಸ್ಕರನೇ ನೋಡಬೇಕು ಅಂತಂದರೆ ಸಿನಿಮಾ ಹೋಗಿ ನೋಡಿ. ಆ್ಯಂಡ್ ಇಡ್ಲಿ ಬಗ್ಗೆ ತುಂಬ ನಾನು ಮಾತಾಡ್ತಾ ಇದ್ದೀನಿ, ಯಾಕಂದರೆ ಆ ಇಡ್ಲಿ ತುಂಬ ನನಗೆ ಇಷ್ಟ ಆಯಿತು. ಆ ಇಡ್ಲಿ ಏನು ಅಂತಂದರೆ ಇಡ್ಲಿನೇ, ಬಟ್ ಅದೇನು ಇಡ್ಲಿ ಅಂತ ಗೊತ್ತಿಲ್ಲ. ಸೊ ಓವರಾಲ್ ನನಗೊಂದು ತುಂಬ ಇಷ್ಟ ಆಯಿತು. ಆ್ಯಂಡ್ ಒನ್ ಮೋರ್ ಥಿಂಗ್, ಆದಷ್ಟು ಕನ್ನಡ ಸಿನಿಮಾಗಳು ಸಪೋರ್ಟ್ ಮಾಡಿ. ಆಮೇಲೆ ನಮ್ಮ ಸಂಜು ವೆಡ್ಸ್ ಗೀತಾಗೆ ಬಂದಿರೋಂಥ, ಲೈಕ್ ಈಗ ಕೋರ್ಟ್ದು ಅದು ಇದು ಎಲ್ಲ ಇಶ್ಯೂಸ್ ಆಯ್ತಲ್ಲ, ಆ ಥರ ಬೇರೆ ಯಾವುದೋ ಪರಭಾಷಾ ಸಿನಿಮಾ ಬರೋ ಟೈಮಲ್ಲಿ ಈ ಥರ ಇಶ್ಯೂಸ್ ಆಗದಿರಂಗೆ ನೋಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಇವನ್ ಹೊಸಬ್ರಿಂದ ಹಳಬ್ರ ತನಕನೂ ಎಲ್ಲ ಸಿನಿಮಾ ಸಪೋರ್ಟ್ ಮಾಡಿ. ಆ್ಯಂಡ್ ಇಡ್ಲಿ ಮಾತ್ರ ಮರಿಬೇಡಿ. ಇನ್ಮೇಲೆ ನೀವು ಎಲ್ಲೇ ಇಡ್ಲಿ ತಿಂದರೂ ಕೂಡ ಸಂಜು ವೆಡ್ಸ್ ಗೀತಾ 2ನೇ ನೆನಪಾಗಬೇಕು, ರಚಿತಾ ರಾಮು ಕಿಟ್ಟಿ ಅವರೇ ನೆನಪಾಗಬೇಕು. ಸೊ ಅಂಥ ಇಡ್ಲಿ ಇಲ್ಲಿ ತೋರಿಸಿದ್ದಾರೆ. ಸೊ ಇಡ್ಲಿ ತಿನ್ಬೇಕಾದ್ರೆ ಅವರಿಬ್ಬರನ್ನ ನೆನೆಸ್ಕೊಳ್ಳಿ ದಯವಿಟ್ಟು. ಕೊನೆಗೆ ಇಡ್ಲಿ.